ರೀ ಏನ್ರಿ ಮಾಡ್ತಿದೀರಾ? ಬಿಡ್ರಿ.
ಈ ನಾಲ್ಕು ಗೋಡೆ ಮಧ್ಯೆ ನಡೆದಿದ್ದ ವಿಷಯ ಬಾಗ್ಲಿಂದ ಆಚೆಗೆ ಹೋಗ್ಬಾರ್ದು. ಹೊರ್ಗಿನವ್ರಿಗೆ ಮಾತ್ರವೇ ನಾನು ನೀನು ಗಂಡ ಹೆಂಡ್ರು. ಇಲ್ಲಿಗೆ ಬಂದ್ಮ್ಯಾಕೆ ನೀನ್ ಯಾರೋ ನಾನ್ ಯಾರೋ.
ನಮ್ ಗೌಡ್ರು ಇದ್ನೆಲ್ಲ ಯಾಕ್ ನಮ್ ರೂಮಿಗ್ ಮಾಡ್ಸೋರೆ? ಏನಾರುವೆ ಮನ್ಸಲ್ಲಿರೋ ಆಸೆನ ಹಿಂಗ್ ಹೇಳ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ಬೋದೇ? ಗೌಡ್ರೆ?
ಅಯ್ಯಯ್ಯೋ ಅಮ್ಮಿ, ಇದನ್ನೆಲ್ಲ ನಾನ್ ಮಾಡಿರೋದಲ್ಲ, ಇದೆಲ್ಲ ಆ ಕ್ವಾಟ್ಲೆದ ಕಿತಾಪತಿ. ನನ್ಗಿದ್ರ ಬಗ್ಗೆ ಏನು ಗೊತ್ತಿಲ್ಲಪ್ಪ. ಇದುವೇ ಅವಂದೇ ಕಿತಾಪತಿ. ಬೆಳಗ್ಗೆ ಗಂಟ ಇದನ್ ಬಿಚ್ಚಬಾರ್ದು ಅಂತ ನನ್ನ ಹತ್ರ ಪ್ರಮಾಣ ಮಾಡಿಸ್ಕೊಂಡು ಹೋಗವನೆ. ಅದು ಸುಭಾಸನ್ ರೂಮ್ಗೆ ಅಲಂಕಾರ ಮಾಡಕ್ಕೆ ಅಂತ ತಂದಿದ್ದು ಅಲ್ಲಿ ಮಿಕ್ಕಿದ್ರಲ್ಲಿ ಇದನ್ನೆಲ್ಲ ಮಾಡದ್ನಂತೆ. ಅದೇ ಚೂರೇ ಚೂರು ಮಿಕ್ಕಿದ್ರೆ ಇದಕ್ಕೂ ಕಟ್ಟೋಗ್ಬಿಟ್ಟ.
ಹೌದೇ, ನಾನು ಅನ್ಕೊಂಡೆ ನಮ್ ಗೌಡ್ರು ಹಿಂಗೆಲ್ಲ ಮಾಡಕ್ಕಿಲ್ಲ ಅಂತ.
ಸದ್ಯ ನಿಂಗೆ ನನ್ ಮೇಲೆ ನಂಬಿಕೆ ಅದಲ್ಲ.
ಸರಿ ಬಿಡಿ, ನಮ್ಮ ಅಪ್ಪನ ಅಳಿಮಯ್ಯ, ನಂಬಿಕೆ ಕಳ್ಕೊಳ್ಳೋ ಅಂತ ಕೆಲ್ಸ ನೀವು ಮಾಡಕ್ಕಿಲ್ಲ ಅಂತ ನಂಗೆ ಗೊತ್ತದ್ ಬಿಡಿ.
ಅಮ್ಮಿ, ನಾವು ತೀರಾ ನಮ್ದವ್ರು ನಮ್ಗೆ ನಂಬಿಕೆ ದ್ರೋಹ ಮಾಡಿದ್ರೆ ಸ್ಯಾನೆ ನೋವಾಯ್ತದ ಕಣಮ್ಮೆ. ಇವತ್ತು ನಮ್ ಸುಭಾಸ ತಪ್ಪು ಮಾಡೋನೆ ಅಂತ ಗೊತ್ತಿದ್ರುವೆ ನಮ್ ಚಿಕ್ಕವ್ವ ಚಿತ್ರ ಎಲ್ಲ ತೆಪ್ಪನ ಮುಚ್ಚಿಟ್ರು. ನಮ್ಮ ಅಟ್ಟಿ ಅವ್ರಿಗೆಲ್ಲ ದ್ರೋಹ ಮಾಡಿ ಏಟ್ ಚಂದಾಗ್ ನಾಟಕ ಮಾಡ್ಬಿಟ್ರು ನೋಡು.
ಹೋಗ್ಲಿ ಬಿಡಿ ಗೌಡ್ರೆ, ಸಮಯ ಸಂದರ್ಭ ಅನ್ನೋದ್ ಬಂದ್.
ಅದೇನಾದ್ರೂ ಆಗಿರ್ಲಿ ಕಣಮ್ಮೆ, ಅದೇಂಗಮ್ಮಿ ನಮ್ದವ್ರಿಗೆ ಹತ್ರದವ್ರಿಗೆ ಮೋಸ ಮಾಡ್ಬಿಡ್ತಾನೆ. ನಾನು ನಮ್ ಸುಭಾಸನ್ನ ಏಟೆಲ್ಲ ನಂಬಿದ್ದೆ, ನಮ್ ಚಿಕ್ಕವನ್ ಮೇಲೆ ಏಟೆಲ್ಲ ಗೌರವ ಇಟ್ಟಿದ್ದೆ, ಅವ್ರಿಗೆ ನಮ್ ತಾಯಿ ಸ್ಥಾನ ಕೊಟ್ಟಿದ್ದೆ. ಆದ್ರೆ ಅವ್ರು ಮಾಡ್ರ ಕೆಲ್ಸ ನೆನ್ಸ್ಕೊಂಡ್ರೆ ಸ್ಯಾನೆ ಕೋಪ ಬರ್ತದೆ. ಯಾರೋ ದಾರಿಲಿ ಹೋಗೋರು ನಮಗ್ ಮೋಸ ಮಾಡಿದ್ರೆ ಸಹಿಸ್ಕೊಂಡ್ಬಿಡ್ತೀನಿ ಕಣಮ್ಮಿ. ಆದ್ರೆ ನಾವ್ ನಮ್ದವ್ರು ನಮ್ಗೆ ದ್ರೋಹ ಮಾಡಿದ್ರೆ ಸಹಿಸ್ಕೊಳಕ್ಕಾಗಕ್ಕಿಲ್ಲ.
ಚಂಪಾ, ಏಳಿದೆಲ್ಲ ಗೆಪ್ತಿ ಅದೇ ತಾನೆ? ನಿನ್ಗೋಸ್ಕರ ಸುಭಾಷ ಕಾಯ್ತಾವನೆ, ಹೋಗು.
ಸುಭಾಷ್ ಮಾಮ, ನಿನ್ ಫಸ್ಟ್ ನೈಟು ಅಲ್ಲಲ್ಲ, ಸೆಕೆಂಡ್ ನೈಟ್ಗೆ ಆಲ್ the best. Champa, ಹೆಂಗಿದ್ರು ನಾಚಿಕೆಲ್ಲ ಹೊಂಟೋಗೋದಲ್ವೇ? ಹುಷಾರು. ಯಾಕೋ ಮಾಮ ಶಾನೆ ಕ್ವಾಪ್ತಲ್ಲಿದ್ದಂಗೆ ಕಾಣಿಸ್ತಾವನೆ. ನಡಿ.
ದೊಡ್ಡ ಶ್ರೀಮಂತರ ಮನೆ ಅಳಿಯ ಆಗ್ತೀನಿ ಅಂತ ಕನ್ಸ್ ಕಟ್ಕೊಂಡ್ ಕೂತವನ್ಗೆ ಇವಳೇ ಗತಿ ಅಂತ ಗೊತ್ತಾದ್ಮ್ಯಾಕೆ ಕೋಪನೂ ಬರ್ತದೆ, ಬಿ ಪಿನೂ ಏರ್ತದೆ. ಸರಿ ಸರಿ ಬಾ.
ಯಾಕ್ರಿ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ?
ಕೋಟ್ಯಾಧೀಶ್ವರನಂಗ್ ಬಾಳ್ಬೇಕಾದವನ್ನ ತಿರ್ಪೆ ಎತ್ತನಂಗ್ ಮಾಡ್ಬಿಟ್ಟಲೆ. ಈಗ ಸಮಾಧಾನ ಐತೆ ನಿನ್ಗೆ? ನಿನ್ ಜೊತೆ ಮದ್ವೆ ಮುರಿದು ನಿನ್ ಜೀವನ ಹಾಳ್ ಮಾಡ್ಕೊಳ್ಳೋದದೇ ನನ್ ಜೀವನನು ಹಾಳ್ ಮಾಡ್ಬಿಟ್ಟಲೆ. ನಾನ್ ಹೇಳೋದನ್ ಕೇಳಿದಿದ್ರೆ ಕೊನೆ ಗಂಟ ಸುಖವಾಗಿ ಇಟ್ಕತ್ತಿದ್ದೆ, ಎಲ್ಲ ಹಾಳ್ ಮಾಡ್ಬಿಟ್ಟೆ.
ಹಂಗಾರೆ ನಾವ್ ಕ್ಕಿಂತ ಹೆಚ್ಚಾಗಿ ಪಿರುತಿ ಮಾಡಿದ್ದು ಮದ್ವೆ ಆಗ್ಬೇಕು ಅಂತಲ್ವೇ?
ಸಾಕ್ ನಿಲ್ಸೆ.
ಪಿರುತಿ ಅಂತೆ ಪಿರುತಿ. ಏನೋ ನಿನ್ನ ಅನ್ಭವಿಸ್ಬೇಕು ಅನ್ನಿಸ್ತು, ಅದಕ್ಕೆ ನಾಜೂಕಾಗಿ ಟ್ರೈ ಮಾಡ್ದೆ, ನೀನ್ ಬೀಳ್ಲಿಲ್ಲ. ಪಿರುತಿ ಮಾಡ್ತೀನಿ ಅಂತ ನಾಟಕ ಮಾಡ್ದೆ ಆಟೆಯ. ಅದನ್ ಬಿಟ್ಟು ನಿನ್ನನ್ನ ನಿನ್ನನ್ ಮದ್ವೆ ಮಾಡ್ಕೋತೀನಿ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನಂಗ್ ಗೊತ್ತು ಕಣೆ, ನಾನು ನಮ್ಮವ್ವ ಎಲ್ಲಾರು ಆ ಕೇಳ್ಕೊಂಡ್ರುವೆ ನಮ್ಮಟ್ಟಿ ಶ್ರೀಮಂತ್ಗೆ ಒಡವೆ ವಸ್ತ್ರ ಎಲ್ಲ ನಿನ್ ಕಣ್ ಕುಕ್ಬಿಡ್ತು ನೋಡು. ಅದಕ್ಕೆ ಇವ್ ನನ್ ಮದ್ವೆ ಆಗ್ಬಿಟ್ರೆ ನನ್ ಕೊನೆ ಗಂಟ ರಾಣಿ ಹಂಗಿರ್ಬೋದು ಅಂತ ಈ ಕೆಲ್ಸ ಮಾಡಿದ್ಯಾ ಅಲ್ವೇ?
ಸತ್ಯವಾಗ್ಲೂ ಇಲ್ಲ ರೀ, ನಾನ್ ಯಾವತ್ತುವೆ.
ನಿನ್ ಮೊಸಳೆ ಕಣ್ಣೀರ್ ನಿಲ್ಸು. ನಾಟಕಕಾತಿ ಅಂತ ನಂಗೆ ಸಂದಾಗ ಗೊತ್ತು. ಏನಂತ ಅಂದ್ಕೊಂಡ್ ನನ್ ಮದ್ವೆ ಆಗಿದ್ಯೋ ಯಾವ್ದೇ ಕಾರಣಕ್ಕೂ ನೆರವೇರಕ್ಕಿಲ್ಲ, ಯಾವ ಸಂತೋಷನೂ ಸಿಗಕ್ಕಿಲ್ಲ.
ಲೇ, ಯಾಕೆ ಹಿಂಗ್ ಒಬ್ಳೆ ಕುಂತ್ಕೊಂಡ್ ನಗ್ತಾ ಇದೀಯಾ?
ಯಾಕೆ ಅಂತ ಗೊತ್ತಿಲ್ಲ ಕಣವ್ವ, ಇವತ್ ಮನ್ಸಿಗೆ ಶಾನೆ ಸಂತೋಷ ಆಯ್ತಾದೆ.
ಆ ಎಲ್ಲ ಇವಳ ಈಗ ಅಂತದೇನಾಯ್ತು ಅಂತ?
ಅಲ್ಲ ಕಣವ್ವ, ಮಾಡಿದುಂಡು ಮಾರಾಯ ಅಂದ್ರೆ ಇದೇ ಇರ್ಬೇಕಲ್ವೇ? ಏನ್ ಶ್ರೀಮಂತರ ಮನೆ ಸಂಬಂಧ ಸಿಕ್ಕದೆ ಅಂತವ ಏಟೋನ್ ಮೆರಿತಾ ಇದ್ರು, ಕೊನೆಗೆ ಆ ಚಂಪಾ. ಆದ್ರೂ ಅವ್ವ, ಈ ಮದ್ವೆ ನಡಿಯಕ್ಕಿಲ್ಲ ಅಂತ ನೀನ್ ಅದ್ ಹೆಂಗೆ ಹೇಳ್ದೆ?
ಅದೇನೋ ಗೊತ್ತಿಲ್ಲ ಕಣೆ, ಈ ಮದ್ವೆ ಗೊತ್ತು ಮಾಡ್ದಾಗ್ಲಿಂದನೂ ನನ್ ಒಳ ಮನ್ಸು ಹೇಳ್ತಾನೆ ಇತ್ತು ಈ ಮದ್ವೆ ನಡೆಯಕ್ಕಿಲ್ಲ ಅಂತ.
ಹಂಗಾರೆ ನಿನ್ಗೇನೋ ಒಂದ್ ಶಕ್ತಿ ಇರಂಗದೆ ಕಣವ್ವ. ಈಗ ಮುಂದಕ್ಕೆ ಏನಾಯ್ತದೆ ಅಂತ ಸರಿಯಾಗಿ ಯೋಚನೆ ಮಾಡಿ ಹೇಳು.
ಏ ಈಗೆ ನಂಗೆ ಅನ್ನಿಸ್ತಾ ಇಲ್ಲ ಕಣೆ.
ಏ ಅವ್ವ, ನೀನ್ ಒಳ ಮನಸ್ಸೊಳಗಡೆ ಏನಾರೇ ಇರ್ತದೆ, ಸರಿಯಾಗಿ ಯೋಚನೆ ಮಾಡಿ ಹೇಳು.
ಏನಾದ್ರೂ ಗೊತ್ತೈತೆ?
ಆ ಗೊತ್ತಾಯ್ತು ಕಣೆ. ಇಡೀ ಅಟ್ಟಿಯವರೆಲ್ಲ ತಲೆ ಮೇಲ್ ಕೂಡಿಸ್ಕೊಂಡು ಮೆರೆಸ್ತಾವ್ರಲ್ಲ, ಆ ವಿದ್ಯನ್ಗೆ ಆದಷ್ಟು ಬೇಗ ಒಂದ್ ದೊಡ್ಡ ಆಪತ್ ಬರ್ತದೆ ಅಂತ ನನ್ ಮನ್ಸು ಹೇಳ್ತದೆ ಕಣೆ.
ಏ ಹೋಗವ, ಏನೋ ನಾನು ಒಬ್ಳು ಬುಟ್ಟೆ ಅಂತವ ಏನೇನೋ ಏಳಕ್ ಬರ್ಬೇಡ. ಇಡೀ ಅಟ್ಟಿಯವ್ರ ದೃಷ್ಟಿಲಿ ಅವಳೊಬ್ಳೇ ಒಳ್ಳೆವಳ ಅನ್ಸ್ಕೊಂಡಿರೋದು, ಅಂತದ್ರಲ್ಲಿ ಅವಳಿಗೆ ಆಪತ್ ಬಂದತೆ. ಎಲ್ಲೋ ನಿನ್ ಭ್ರಾಂತು ಅಟೆಯ.
ಇಲ್ಲ ಕಣೆ, ಇವತ್ತು ಅವಳನ್ನ ಹೊತ್ಕೊಂಡ್ ಮೆರೆಸ್ತಾ ಇರೋರೆ ನಾಳೆ ಎತ್ತಿ ಬಿಸಾಕ್ತಾರೆ, ನೋಡ್ತಾ ಇರು.
ಅವವ್ ಏನಾದ್ರೂ ನಡಿಯಂತದಿದ್ರೆ ಏಳು, ಅದ್ ಬಿಟ್ಬಿಟ್ಟು ಸುಮ್ಕೆ ಈ ತರ ಆಸೆ ಹುಡ್ಸ್ಬೇಡ.
ಬೇಕಾದ್ರೆ ನೋಡ್ತಾರೆ, ನನ್ನ ಮಾತು ಖಂಡಿತ ದಿಟ ಆಯ್ತದೆ.
ಇಲ್ಲಿ ಗಂಟ ನೀನ್ ಏಳಿರೋದೆಲ್ಲ ಒಂದ್ ಮಟ್ಟಕ್ ದಿಟ ಆಗದೆ, ಇದು ಒಂದ್ ನೋಡೇ ಬಿಡುವ. ಹಂಗೇನಾರ ಆಗ್ಬಿಟ್ರೆ ಇಬ್ರು ಸೇರಿ ಹೊಟ್ಟೆ ತುಂಬಾ ಹಾಲ್ ಕೊಟ್ಬಿಡುವ.
ಕೋಟ್ಯಾಧೀಶ್ವರ ನನ್ ಬಾಳ್ಬೇಕಾದವನ್ನ ತಿರ್ಪೆ ಎತ್ತನಂಗ್ ಮಾಡ್ಬಿಟ್ಟಲೆ. ಈಗ ಸಮಾಧಾನ ಆಯ್ತೆ ನಿನ್ಗೆ? ವಿರೋಧಿ ಅಂತೆ ವಿರೋಧಿ. ಏನೋ ನಿನ್ನ ಅನ್ಭವಿಸ್ಬೇಕು ಅನ್ನಿಸ್ತು, ಅದಕ್ಕೆ ನಾಜೂಕಾಗಿ ಟ್ರೈ ಮಾಡ್ದೆ, ನೀನ್ ಬೀಳ್ಲಿಲ್ಲ. ವಿರೋಧಿ ಮಾಡ್ತೀನಿ ಅಂತ ನಾಟಕ ಮಾಡ್ದೆ ಆಟೆಯ. ನಿಂತ್ಕೋ.
ರೀ ಏನ್ರಿ ಮಾಡ್ತಿದ್ದೀರಾ? ಬಿಡ್ರಿ.
ಈ ನಾಲ್ಕು ಗೋಡೆ ಮಧ್ಯೆ ನಡೆದಿದ್ ವಿಷಯ ಬಾಗ್ಲಿಂದ ಆಚೆಗೆ ಹೋಗ್ಬಾರ್ದು. ಹೊರ್ಗಿನವ್ರಿಗೆ ಮಾತ್ರವೇ ನಾನು ನೀನು ಗಂಡ ಎಂಡ್ರು. ಇಲ್ಲಿಗ್ ಪದ್ಮ್ಯಾಕೆ ನೀನ್ ಯಾರೋ ನಾನ್ ಯಾರೋ.
ನನ್ನ ಮಾತು ಮೀರಿ ಇಲ್ಲಿ ನಡೆದಿರೋ ವಿಷಯ ಯಾರ್ಗಾನ ಹೇಳಿದ್ರೆ ನಾನ್ ನಿನ್ನನ್ನು ಏನು ಮಾಡಕ್ಕಿಲ್ಲ. ನಿಮ್ಮಪ್ಪ ಅವನಲ್ಲ, ಅವನನ್ ಮಾತ್ರ ಸುಮ್ಕೆ ಬಿಡಕ್ಕಿಲ್ಲ.
ನಾನು ಯಾರಿಗೂ ಹೇಳಕ್ಕಿಲ್ಲ.
ಹಾ, ಇದು ಇದು ಯಾವಾಗ್ಲೂ ನಿನ್ ತಲೆಯಾಗಿರ್ಲಿ. ಸರ್ಕೋ.